ಭಗತ್ ಸಿಂಗ್ ಅವರ ಕನಸಿನ ಭಾರತ ನನಸಾಗಲಿ, ನನಸಾಗಲಿ. ಇಂಕಿಲಾಬ್ ಜಿಂದಾಬಾದ್, ಇಂಕಿಲಾಬ್ ಜಿಂದಾಬಾದ್. ಭಗತ್ ಸಿಂಗ್ ಅಮರವಾಗಲಿ, ಅಮರವಾಗಲಿ. ಭಗತ್ ಸಿಂಗ್ ಅಮರವಾಗಲಿ, ಅಮರವಾಗಲಿ.
AIKKMS ರೈತ ಸಂಘಟನೆ ಬಳ್ಳಾರಿ ಜಿಲ್ಲಾ ಸಮಿತಿ ವತಿಯಿಂದ ಬಳ್ಳಾರಿ ತಾಲೂಕಿನ ಬಸರಕೋಡ ಹಾಗೂ ಬ್ಯಾಲೆಚಿಂತೆ ಗ್ರಾಮದಲ್ಲಿ ಭಗತ್ ಸಿಂಗ್ ರವರ 118ನೇ ಜನ್ಮದಿನಾಚರಣೆ ಕಾರ್ಯಕ್ರಮ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಗೋವಿಂದ್ ಅವರು ಮಾತನಾಡುತ್ತಾ, ಸ್ವತಂತ್ರ ಸಂಗ್ರಾಮದ ರಾಜಿರಹಿತ ಹೋರಾಟಗಾರ ಭಗತ್ ಸಿಂಗ್ ರವರು ಕೇವಲ 23 ವರ್ಷಕ್ಕೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಹುತಾತ್ಮರಾದರು. ಭಗತ್ ಸಿಂಗ್ ರವರ ಕನಸು ಈ ದೇಶಕ್ಕೆ ಬ್ರಿಟಿಷರಿಂದ ಸ್ವತಂತ್ರ ಸಿಕ್ಕರೆ ಸಾಕಾಗುವುದಿಲ್ಲ, ಮಾನವನಿಂದ ಮಾನವನ ಶೋಷಣೆ ಕೊನೆಯಾಗಬೇಕು, ದೇಶದ ಪ್ರತಿಯೊಬ್ಬರಿಗೆ ಘನತೆ ಗೌರವದಿಂದ ಬದುಕುವ ವಾತಾವರಣ ಸಿಗಬೇಕು. ಆದರೆ ಸ್ವತಂತ್ರ ಬಂದ 78 ವರ್ಷ ಕಳೆದರೂ ನಿಜವಾದ ಸ್ವತಂತ್ರ ಬಂದಿಲ್ಲ. ಭಗತ್ ಸಿಂಗ್ ರವರ ಸ್ಫೂರ್ತಿಯನ್ನು ಪಡೆದುಕೊಂಡು ಅನ್ಯಾಯ, ಅಸಮಾನತೆ, ಶೋಷಣೆ ವಿರುದ್ಧ ಹೋರಾಡಬೇಕೆಂದು ರೈತರಿಗೆ, ಯುವಕರಿಗೆ, ಕಾರ್ಮಿಕರಿಗೆ ಈ ಸಂದರ್ಭದಲ್ಲಿ ಕರೆ ನೀಡಿದರು.
ರೈತ ಸಂಘಟನೆಯಿಂದ ಭಗತ್ ಸಿಂಗ್ ಅವರ 118ನೇ ಜನ್ಮ ದಿನಾಚರಣೆ ನಾವು ಹಮ್ಮಿಕೊಂಡಿದ್ದೀವಿ. ಸೆಪ್ಟೆಂಬರ್ 28 ಹೋದ ತಿಂಗಳು ಅವರು ಹುಟ್ಟಿ 118 ವರ್ಷ ಆಯಿತು. ಇವತ್ತು ನಿಮ್ಮ ಟಿವಿಯಲ್ಲಾಗಲಿ, ನಿಮ್ಮ ಊರಲ್ಲಾಗಲಿ, ಇಡೀ ರಾಜ್ಯದಲ್ಲಾಗಲಿ ಎಲ್ಲೂ ಅವ್ರ ಬಗ್ಗೆ ಎಲ್ಲೂ ಟಿವಿಯಲ್ಲಿ ಪೇಪರಲ್ಲಿ ಬರಲಿಲ್ಲ. ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದ ಮಹಾನ್ ವ್ಯಕ್ತಿ, ಅವ್ರ ಬಗ್ಗೆ ಎಲ್ಲಿನೂ ಟಿವಿಯಲ್ಲಿ ಪೇಪರಲ್ಲಿ ಬರಲಿಲ್ಲ. ಇವತ್ತು ಯಾರಾದರೂ ರಾಜಕಾರಣಿ ಬರ್ತ್ಡೇ ಅಂದರೆ, ಸಿನಿಮಾ ಹೀರೋದಾದರೆ, ಕ್ರಿಕೆಟ್ ಪ್ಲೇಯರ್ಸ್ ಯಾರನ್ನು ಹುಟ್ಟಿದ ದಿನ ಅಂದರೆ ವಾರಗಟ್ಟಲೆ ಪ್ರಚಾರ ಕೊಡ್ತಾರೆ ಟಿವಿಯಲ್ಲಿ. ನಮಗೆ ಸಾಕನ್ಸ್ಬೇಕು. ಅವ್ರು ಏನು ದೇಶಕ್ಕೆ ಏನು ಮಾಡಿರಲ್ಲ, ಅಂಥವ್ರನ್ನ ವಾರಗಟ್ಟಲೆ ಪ್ರಚಾರ ಕೊಡ್ತಾರೆ. ಆಮೇಲೆ ಬಳ್ಳಾರಿಯಲ್ಲಿ ಮೊನ್ನೆ ನಾರಾ ಭರತ್ ರೆಡ್ಡಿ ಬರ್ತ್ಡೇ ಊರೆಲ್ಲ ಫ್ಲೆಕ್ಸ್ಗಳು ಹಾಕಿದ್ರು. ಯಾರು ರಾಜಕಾರಣಿ ಬರ್ತ್ಡೇ ಆದರೆ ಊರೆಲ್ಲ ಪ್ರಚಾರ ಕೊಡ್ತಾರೆ. ಇವರು ಭಗತ್ ಸಿಂಗ್ ಅಂತೇಳಿ ಸ್ವಾತಂತ್ರ್ಯ ಹೋರಾಟಗಾರರು. ಇವರು ಕೇವಲ 23 ವರ್ಷಕ್ಕೆ ನಗನಗತ ಗಲ್ಲಿಗೇರಿದ್ರು. 1931 ಮಾರ್ಚ್ 23ಕ್ಕೆ ಬ್ರಿಟಿಷರನ್ನ ಗಲ್ಲಿಗೆ ಹಾಕ್ತಾರೆ. ಭಗತ್ ಸಿಂಗು, ರಾಜ್ಗುರು, ಸುಖದೇವ್ ಮೂವರು ಕ್ರಾಂತಿಕಾರಿಗಳನ್ನ ನೇಣಿಗೆ ಹಾಕ್ಬಿಡ್ತಾರೆ, ಸಾಯಿಸ್ಬಿಡ್ತಾರೆ. ಸೊ ಇವ್ರನ್ನ ನಮ್ಮ ಟೆಕ್ಸ್ಟ್ ಬುಕ್ಕಲ್ಲಾಗಲಿ, ಇವತ್ತು ಹುಡುಗರು ಕೇಳಿದ್ವಿ, ಇವತ್ತು ಅಲ್ಲಿ ಬಂದಾಗ ಫೋಟೋ ಇಟ್ಟಿದಾಗ ಯಾರು ಸಾರ್ ಅಂತ ಕೇಳಿದ್ವಿ. ಪಾಪ ಹುಡುಗರು ನಾನು ಬೈಯಲ್ಲ, ನಾನು ಆ ಹುಡುಗರ ಸ್ಥಾನದಲ್ಲಿದ್ದರೆ ನನಗೂ ಗೊತ್ತಿದ್ದಿಲ್ಲ. ಇಲ್ಲಿರ್ತಕ್ಕಂಥ ಹುಡುಗರಿಗೆ ಇವ್ರು ಯಾರು ಅಂತ ಗೊತ್ತಿಲ್ಲ. ಇವ್ರು ಬಿಡಿ, ಇನ್ನು ಸಣ್ಣ ಮಕ್ಕಳು 5ನೇ ಕ್ಲಾಸ್, 6ನೇ ಕ್ಲಾಸ್, 7ನೇ ಕ್ಲಾಸ್, ಡಿಗ್ರಿ ಕ್ಲಾಸ್ಗೆ ಹೋಗಿ, ಡಿಗ್ರಿ ಕಾಲೇಜ್ಗೆ ಹೋಗಿ ನಾವು ಡಿಗ್ರಿ ಕಾಲೇಜಲ್ಲಿ ನಾವು ಭಗತ್ ಸಿಂಗ್ ಕಾರ್ಯಕ್ರಮ ಅಂದರೆ ಹುಡುಗರು ಕೇಳ್ತಾರೆ, ಡಿಗ್ರಿ ಹುಡುಗರು ಯಾರು ಸರ್ ಭಗತ್ ಸಿಂಗ್ ಅಂತ ಕೇಳ್ತಾರೆ. ಎಂಥ ಪರಿಸ್ಥಿತಿ ನೋಡಿ.
ದೇಶಕ್ಕೋಸ್ಕರ ಹೋರಾಟ ಮಾಡಿದ ವ್ಯಕ್ತಿನ ನಾವು ಯಾರು ಅಂತ ಕೇಳ್ತಾರಂದ್ರೆ ಎಷ್ಟು ಪರಿಸ್ಥಿತಿ ಹೆಂಗಿದೆ. ಅದಕ್ಕೆ ಇವತ್ತು ನಾವು ಟೆಕ್ಸ್ಟ್ ಬುಕ್ಕಲ್ಲಿ ನಾವು ಓದಿದ್ರೆ ಬರೀ ಗಾಂಧೀಜಿ ಬಗ್ಗೆ, ನೆಹರು ಬಗ್ಗೆ, ಇವ್ರ ಬಗ್ಗೆ ನಾವು ಓದ್ತೀವಿ. ಬಟ್ ಭಗತ್ ಸಿಂಗ್ ಬಗ್ಗೆ ಎಲ್ಲೂ ತಿಳಿಸಲ್ಲ. ಭಗತ್ ಸಿಂಗ್ ಏನು ಮಾಡಿದ್ರಂತೂ ಗೊತ್ತಿಲ್ಲ ನಮಗೆ. ಅದಕ್ಕೆ ನಮ್ಮ ರೈತ ಸಂಘಟನೆ AIKKMS, ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ, ಬಸರಕೋಡಲ್ಲಿ ನಾವು ಭಗತ್ ಸಿಂಗ್ ಅವ್ರ ಬಗ್ಗೆ ಕಾರ್ಯಕ್ರಮ ಮಾಡೋದು ಹೆಮ್ಮೆಯ ವಿಷಯ. ನಾವು ವಿದ್ಯಾರ್ಥಿಗಳಾಗಿ, ರೈತರಾಗಿ ಒಬ್ಬ ಮಹಾನ್ ವ್ಯಕ್ತಿ ಬಗ್ಗೆ ನಾವು ಇಲ್ಲಿ ಬಸರಕೋಡಲ್ಲಿ ಕಾರ್ಯಕ್ರಮ ಮಾಡ್ತೀವಿ ಅಂದರೆ ಭಾಳ ಸಂತೋಷ ವಿಷಯ. ಅವ್ರಿಗೆ ನಾವು ಫೋಟೋಗೆ ಮಾಲಾರ್ಪಣೆ ಮಾಡೋದಂದ್ರೆ ಒಂಥರ ಹೆಮ್ಮೆಯ ವಿಷಯ, ಘನತೆ ಗೌರವದಿಂದ ನಾವು ಇದು ಮಾಡಬೇಕು. ಭಗತ್ ಸಿಂಗ್ ಅವರು ಅಂತ ವ್ಯಕ್ತಿತ್ವ. ಕೇವಲ ಬ್ರಿಟಿಷರು ಭಾರತ ಬಿಟ್ಟು ಹೋದ್ರೆ ನಮಗೆ ಸ್ವಾತಂತ್ರ್ಯ, ನಮಗೆ ಬರೀ ಸ್ವಾತಂತ್ರ್ಯ ಸಿಕ್ಕರೆ ನಮ್ಗೆ ಸಾಕಾಗಲ್ಲ, ರೈತರಿಗೆ ಬಡವರಿಗೆ ಒಳ್ಳೇದಾಗಬೇಕು, ಜನರಿಗೆ ಒಳ್ಳೇದಾಗಬೇಕಂತೇಳಿ ಹೋರಾಟ ಮಾಡಿದರು. ನಿಮಗೆ ಗೊತ್ತಿರ್ಬೋದು, 1947 ಆಗಸ್ಟ್ 15 ಸ್ವಾತಂತ್ರ್ಯ ಬಂದ ನಮಗೆ. ಸ್ವಾತಂತ್ರ್ಯ ಬರ್ಲಿಕ್ಕಿಂತ ಮುಂಚೆಗೆ ಈ ದೇಶದಲ್ಲಿ ಬ್ರಿಟಿಷ್ ಆಳ್ವಿಕೆ ಇತ್ತು.
ಈ ಸಂದರ್ಭದಲ್ಲಿ ಜಿಲ್ಲಾ ಸಮಿತಿ ಸದಸ್ಯರಾದ ರುದ್ರಯ್ಯ, ಮಲ್ಲಿಕಾರ್ಜುನ್, ಹೊನ್ನೂರು ಸ್ವಾಮಿ ಹಾಗೂ ಗ್ರಾಮ ಘಟಕದ ಸದಸ್ಯರಾದ ಮಾರಣ್ಣ, ದಾನಪ್ಪ, ಸಿದ್ದಪ್ಪ, ವಿಜಯ್, ವೀರಭದ್ರ, ದೊಡ್ಡಬಸಪ್ಪ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.